ನಮಸ್ಕಾರ, welcome to Yo T V Kannada. B J P ಅವರು ಮೀಡಿಯಾದಿಂದಲೇ ಪಾಪ್ಯುಲರ್ ಆಗಿದ್ದಾರೆ, ಮೀಡಿಯಾದಿಂದಲೇ ಅವರ ಪಾಪ್ಯುಲಾರಿಟಿ ಕೂಡ ಹೋಗುತ್ತೆ ಎಂದು ಧಾರವಾಡದಲ್ಲಿ ಕಾಂಗ್ರೆಸ್ ಸಚಿವ ಸಂತೋಷ್ ಲಾಡ್ ಗುಡುಗಿದ್ದಾರೆ. ಇದೀಗ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಭಾರಿ ಸಂಚಲನವನ್ನು ಮೂಡಿಸಿದೆ. ಹೌದು, ಮೊದಲು ಟಿವಿ ಬಂದ್ ಮಾಡಲಿ, ಎರಡನೇದು ಮೋದಿ ಅವರು ಪ್ರಚಾರಕ್ಕೆ ಬರುವುದು ಬೇಡ, ನಾವು ಸಹ ಪ್ರಚಾರ ಮಾಡುವುದನ್ನ ನಿಲ್ಲಿಸಿ ಬಿಡ್ತೇವೆ, ಯಾರಿಗೆ ಮತ ಹಾಕಬೇಕು ಎಂದು ಜನರೇ ಡಿಸೈಡ್ ಮಾಡ್ತಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿಗೆ ಸಚಿವ ಸಂತೋಷ್ ಲಾಡ್ ಅವರು ಸವಾಲ್ ಹಾಕಿದ್ದಾರೆ. ಈ ಬಾರಿಗೆ ಬಿಜೆಪಿ ಭದ್ರಕೋಟೆಯನ್ನ ಜನರೇ ಮಾಡ್ತಾರೆ. ಬಿಜೆಪಿ ಸರ್ಕಾರ ಮೋದಿ ಸಾಹೇಬರ ಸುಳ್ಳಿನಿಂದ ಜನ ಬೇಸತ್ತು ಹೋಗಿದ್ದಾರೆ. ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಯುವಕರಿಗೆ ಅನುಕೂಲ ಆಗುವಂತಹ ಒಂದೇ ಒಂದು ಕಾರ್ಯಕ್ರಮವನ್ನ ಮೋದಿ ಸರ್ಕಾರ ಕೊಟ್ಟಿಲ್ಲ. ಜೋಶಿ ಅವರಾಗ್ಲಿ ಬಿಜೆಪಿ ಮುಖಂಡರಾಗ್ಲಿ ಏನು ಮಾಡಿದ್ದೇವೆ ಎಂದು ಒಂದನ್ನು ಹೇಳುವುದಿಲ್ಲ. ಜನರಿಗೆ ಅನುಕೂಲ ಆಗುವಂತಹ ಒಂದೇ ಒಂದು ಕೆಲಸ ಸಹ ಇವರು ಮಾಡಿಲ್ಲ. ಇದು ನಮಗೆ ಚುನಾವಣೆಯಲ್ಲಿ ಶಸ್ತ್ರ ಆಗಿದೆ. ಗ್ಯಾರಂಟಿಗಳನ್ನ ಕೊಟ್ಟು ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುತ್ತಿದ್ದೇವೆ. ಮೋದಿ ಅವರು ಅಭಿವೃದ್ಧಿ ಮಾಡಿದರೆ ಪ್ರಚಾರ ಏಕೆ ಬೇಕು? ಪ್ರಹ್ಲಾದ್ ಜೋಶಿ ಅವರು ಕೆಲಸ ಮಾಡಿದ್ದೇವೆ ಎಂದು ಮನೆ ಮನೆಗೆ ಇವತ್ತು ಬುಕ್ ಏಕೆ ಕಳಿಸುತ್ತಿದ್ದಾರೆ? ನೂರು ಸ್ಥಳ ಇದ್ದರೆ ತೊಂಬತ್ತು ಜಾಗದಲ್ಲಿ ಮೋದಿ ಏಕೆ ಭಾಷಣ ಮಾಡಬೇಕು? ಇಷ್ಟೊಂದು ಎಫರ್ಟ್ ಯಾಕೆ ಹಾಕಬೇಕು? ಗ್ರಾಮ ಪಂಚಾಯತಿಯಿಂದ ಹಿಡಿದು ಪ್ರತಿಯೊಂದು ಚುನಾವಣೆಯಲ್ಲಿ ಮೋದಿ ಭಾವಚಿತ್ರ ಬೇಕು. ಇತಿಹಾಸ ಇರುವಂತಹ ಪಕ್ಷದಲ್ಲಿ ಮೋದಿ ಅವರನ್ನ ಬಿಟ್ಟು ಬೇರೆ ಒಬ್ಬ ಸ್ಪೀಕರ್ ಸಿಗುತ್ತಿಲ್ಲ ಎಂದು ಸಂತೋಷ್ ಲಾಡ್ ಹೇಳಿದ್ದಾರೆ. ಮೋದಿಯವರೇ, ನೀವು ಅಷ್ಟೇನಾದ್ರೂ ಕೆಲಸ ಮಾಡಿದ್ರೆ ಟಿವಿಯನ್ನ ಆಫ್ ಮಾಡಿಬಿಡಿ, ಬಿಜೆಪಿಯವರು ಟಿವಿ ಬಂದ್ ಮಾಡಿದ್ರೆ ನಾವು ಪ್ರಚಾರವನ್ನ ನಿಲ್ಲಿಸಿ ಬಿಡ್ತೇವೆ ಎಂದಿದ್ದಾರೆ ಲಾಡ್. ನಮ್ಮ ಅಭ್ಯರ್ಥಿ ಧಾರವಾಡ ಲೋಕಸಭಾ ಅಭ್ಯರ್ಥಿ ವಿನೋದ ಅಸೂಟಿಗೆ ಬೆಂಬಲ ಸಿಗುತ್ತಿದೆ. ನಾವೆಲ್ಲರೂ ವಿನೋದ ಅಸೂಟಿ ಪರ ಕೆಲಸ ಮಾಡುತ್ತಿದ್ದೇವೆ. ಜನರಲ್ಲಿ ಗೊಂದಲ ಬೇಡ, ವಿನೋದ ಅಸೂಟಿ ನಮ್ಮ ಕ್ಯಾಂಡಿಡೇಟ್, ಅವರನ್ನ ಗೆಲ್ಲಿಸಿಕೊಂಡು ಬರ್ತೇವೆ ಎಂದು ಸಂತೋಷ್ ಲಾಡ್ ಹೇಳಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.